aliens ಎಂದರೆ ಭೂಮಿಯ ಹೊರಗಿನ ಜೀವಿಗಳು ಅಥವಾ ಬಾಹ್ಯಾಕಾಶ ಜೀವಿಗಳು. ಇವು ಭೂಮಿಯ ಹೊರಗಿನ ಗ್ರಹಗಳಲ್ಲಿ ಅಥವಾ ಗಾಢಾಕಾಶದ ಇತರ ಭಾಗಗಳಲ್ಲಿ ವಾಸಿಸುತ್ತವೆ ಎಂಬ ನಂಬಿಕೆ ಹಳೆಯ ಕಾಲದಿಂದಲೂ ಇರುತ್ತಿದೆ. ವಿಜ್ಞಾನಿಗಳಾದರೂ ಈ ಬಗ್ಗೆ ಹಲವು ಅಧ್ಯಯನಗಳು ನಡೆಸುತ್ತಿದ್ದಾರೆ, ಆದರೆ ಇಂದಿಗೂ ಯಾವುದೇ ಸ್ಪಷ್ಟ ಸಾಕ್ಷ್ಯಾಧಾರ ಲಭ್ಯವಿಲ್ಲ. ಬಾಹ್ಯಾಕಾಶದಲ್ಲಿ ಜೀವಿಗಳ ಅಸ್ತಿತ್ವವನ್ನು ಕಂಡುಹಿಡಿಯಲು ರೇಡಿಯೋ ಸಂವೇದನೆಗಳು, ದೂರದರ್ಶಕಗಳು ಹಾಗೂ ಇತರ ತಂತ್ರಜ್ಞಾನಗಳನ್ನು ಬಳಸಲಾಗುತ್ತಿದೆ. ಇತ್ತೀಚಿನ ಕಾಲದಲ್ಲಿ ವಾಯುಯಾನಗಳಲ್ಲಿ ಮತ್ತು ಬಾಹ್ಯಾಕಾಶದಲ್ಲಿ ಕಂಡುಬಂದ ಅಪರಿಚಿತ ವಸ್ತುಗಳು ಯುಎಫ್ಒಸ್ ಜನರಲ್ಲಿ ಕುತೂಹಲ ಮತ್ತು ಆಕರ್ಷಣೆಯನ್ನು ಹೆಚ್ಚಿಸಿವೆ. ಈ ವಸ್ತುಗಳು ಎಲಿಯನ್ಸ್ಗೆ ಸಂಬಂಧಿಸಿರಬಹುದು ಎಂಬ ಊಹೆಗಳು ಇದ್ದರೂ ಇವುಗಳ ಬಗ್ಗೆ ಯಾವುದೇ ದೃಢ ನಿರ್ಧಾರಕ್ಕೆ ವಿಜ್ಞಾನಿಗಳು ಬಂದಿಲ್ಲ. aliens ಇರುವುದನ್ನು ಸಾಬೀತುಪಡಿಸದಿದ್ದರೂ ಬಾಹ್ಯಾಕಾಶದ ವ್ಯಾಪ್ತಿ ಮತ್ತು ಗ್ರಹಗಳ ಸಂಖ್ಯೆಯನ್ನು ಗಮನಿಸಿದರೆ ಇಂತಹ ಜೀವಿಗಳ ಅಸ್ತಿತ್ವ ಸಾಧ್ಯವೆಂಬುದು ಆಕರ್ಷಕ ವಿಷಯವಾಗಿದೆ. ಭವಿಷ್ಯದಲ್ಲಿ ಇಂತಹ ಜೀವಿಗಳನ್ನು ಕುರಿತು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವ ಅವಕಾಶ ಇದೆ. ಇನ್ನು ಹೆಚ್ಚು ಇಂತಹ ವಿಷಯಕ್ಕಾಗಿ ನನ್ನನ್ನು ಫಾಲೋ ಮಾಡಿ, ಹಾಗೇ ಲೈಕ್ ಕೂಡ ಮಾಡಿ.